ಒಂದು ಸರಿ ದುಬೈಯಿಂದ ಒಂದು ಸುಂದರವಾದ ನಾಯಿ ಬಂತ್ರಿ. ಬಂದು ವಾವ್ ಅಂತ್ರಿ. ಅವಾಗ ನಮ್ಮ ಇಂಡಿಯಾ ನಾಯಿಗಳು wow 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 wow
有人，
ಅಂದ್ರ ನಮ್ಮ ನಾಯಿಗಳು ದುಬೈ ನಾಯಿ ಕೇಳಗತ್ರಿ, ನೀ ಎಷ್ಟು ಚಲುವದಿ, ಎಲ್ಲಿದ್ ಬಂದಿ ಅಂತೇಳಿ. ಆ ನಾಯಿ ಹೇಳತ್ರಿ, ನಾ ದುಬೈಯಿಂದ ಬಂದೀನಿ ಅಂತ. ಮತ್ತು ನಮ್ಮ ನಾಯಿಗಳು ವಾ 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 ಅಂದ್ರಿ. ಮತ್ತೇನು ಕೇಳ್ತತ್ರೇನ್ರಿ ಅವು ನಮ್ಮ ನಾಯಿಗಳು ಕೇಳತ್ರಿ, ದುಬೈ ಅನ್ನೋದು ಎಷ್ಟು ಚಂದ ಐತಿ, ನಮ್ಮ ಮಂದಿ ಇಲ್ಲಿ ನಮಗೆ ರೊಟ್ಟಿ ಹಾಕಂಗಿಲ್ಲ, ಎಲ್ಲಿ ದುಬೈ ಕರ್ಕೊಂಡು ಹೋಗ್ಬೇಕು, ನಿಂದು ಎಷ್ಟು ಪುಣ್ಯ ಮಾಡಿ ದುಬೈಯಿಂದ ಮತ್ತೆ ಯಾಕೆ ಬಂದು ಇಲ್ಲಿ ಅಂತ ದುಬೈ ನಾಯಿ ನಮ್ಮ ನಾಯಿಗಳು ಕೇಳಿದು ರೀ. ವಾ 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 ಅಂತ್ರಿ.
有人，
ಆ ದುಬೈ ನಾಯಿ ಏನು ಹೇಳ್ತದಂತೀರೇನ್ರಿ? ಆ ದುಬೈ ನಾಯಿ ಅಂತ್ರಿ, ನನಗೆ ಉಳ್ಳಾಕ ತಿಲ್ಲಾಕ ಮಲ್ಗಾಕ ಎಲ್ಲ ಶಿಸ್ತೈತಿ, ಆದ್ರೆ ಹೊಯ್ಕೊಳಕ ಮಾತ್ರ ಫ್ರೀಡಮ್ ಇಲ್ಲ ಯಪ್ಪ, ಅದಕ್ಕೆ ಓಡಿ ಬಂದೀನಿ ಏತ್ರಿ ಅದು.
有人。
ತಿನ್ನೋದು ಹೇಳೋದು ಮಕ್ಕೊಳ್ಳೋದು ಮೂರೇ ಕೆಲಸವ, ನಮ್ಮ ಮತ್ತೆ ಬೊಗಳಾಕ ನಮಗೆ ಪರ್ಮಿಷನ್ ಇಲ್ಲ, ಅದಕ್ಕೆ ಓಡಿ ಬಂದೀನಿ, ಏನು ಮಾಡೋದು ಅತ್ರಿ ಅದು ಖರೇನಿ.